Hi friends, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ನಿನ್ನೆ ನಡೆದ ಗುಂಟೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮಿರ್ಚಿ ಬೆಲೆಗಳ ವಿವರಣೆ ದಿನಾಂಕ 13 ಡಿಸೆಂಬರ್ 2024. 355 ಒಣಮೆಣಸಿನಕಾಯಿ ವೆರೈಟಿ 9,000ರಿಂದ ಹೆಚ್ಚಿನ ಬೆಲೆ 13,000. ಡಬಲ್ ಡಿ ಮಿರ್ಚಿ 10,000ರಿಂದ 14,000 ರೂಪಾಯಿ. 341 ಮಿರ್ಚಿ ಒಣಮೆಣಸಿನಕಾಯಿ 9,000ರಿಂದ 14,000. ನಂಬರ್ 5 ಒಣಮೆಣಸಿನಕಾಯಿ ವೆರೈಟಿ ಕ್ವಿಂಟಲ್ಗೆ ಕಡಿಮೆ ಬೆಲೆ 10,000ರಿಂದ ಹೆಚ್ಚಿನ ಬೆಲೆ 13,000 ರೇಟ್ ನಡೆದಿದೆ. ಬೆಸ್ಟ್ ಕ್ವಾಲಿಟಿ 14,500 ರೂಪಾಯಿವರೆಗೂ ರೇಟ್ ನಡೆದಿದೆ. 5531 ಮಿರ್ಚಿ ಒಣಮೆಣಸಿನಕಾಯಿ ವೆರೈಟಿ 8,000ರಿಂದ ಕಡಿಮೆ ಬೆಲೆ, ಹೆಚ್ಚಿನ ಬೆಲೆ 11,500 ರೂಪಾಯಿ ರೇಟ್ ನಡೆದಿದೆ. 344 ಮಿರ್ಚಿ ವೆರೈಟಿ ಮಧ್ಯಸ್ಥ ಬೆಲೆ 11,000ರಿಂದ ಹೆಚ್ಚಿನ ಬೆಲೆ 15,000 ರೂಪಾಯಿ ಇದೆ. ತೇಜ ಎಸಿ ಒಣಮೆಣಸಿನಕಾಯಿ 15,000ರಿಂದ 16,300. ತೇಜ ಹೊಸ ಒಣಮೆಣಸಿನಕಾಯಿ 16,300ರಿಂದ 16,500 ರೂಪಾಯಿ ರೇಟ್ ನಡೆದಿದೆ. ತಾಲು ಒಣಮೆಣಸಿನಕಾಯಿ 8,000ರಿಂದ 16,300 ರೂಪಾಯಿ. ಬಾಡಿಗೆ ಒಣಮೆಣಸಿನಕಾಯಿ 7,000ರಿಂದ 13,500 ರೂಪಾಯಿ ರೇಟ್ ನಡೆದಿದೆ. 334 ಎಸಿ ಒಣಮೆಣಸಿನಕಾಯಿ 12,500ರಿಂದ ಹೆಚ್ಚಿನ ಬೆಲೆ 14,000. ಬಾಡಿಗ ಎಸಿ ಒಣಮೆಣಸಿನಕಾಯಿ 7,500, ಹೆಚ್ಚಿನ ಬೆಲೆ 12,500. ತಾಲು ಎಸಿ ಒಣಮೆಣಸಿನಕಾಯಿ 15,000 ರೂಪಾಯಿ ರೇಟ್ ನಡೆದಿದೆ. 341 ಎಸಿ ಒಣಮೆಣಸಿನಕಾಯಿ ಮಧ್ಯಸ್ಥ ಬೆಲೆ 12,500ರಿಂದ ಹೆಚ್ಚಿನ ಬೆಲೆ 16,500. ದೇವನೂರು ಡಿಲ್ಯಾಕ್ಸು ಮಧ್ಯಸ್ಥ ಬೆಲೆ 12,000ರಿಂದ ಹೆಚ್ಚಿನ ಬೆಲೆ 20,000 ರೂಪಾಯಿ ರೇಟ್ ನಡೆದಿದೆ. 341 ನಂಬರ್ ಒಣಮೆಣಸಿನಕಾಯಿ 15,000 ರೇಟ್ ನಡೆದಿದೆ. ನಂಬರ್ 5 ಒಣಮೆಣಸಿನಕಾಯಿ ವೆರೈಟಿ 8,300ರಿಂದ ಹೆಚ್ಚಿನ ಬೆಲೆ 16,100. 273 ಎಸಿ ಒಣಮೆಣಸಿನಕಾಯಿ 10,500 ರೂಪಾಯಿ. ದೇವನೂರು ಡಿಲ್ಯಾಕ್ಸ್ ಎಸಿ ಒಣಮೆಣಸಿನಕಾಯಿ 10,000. ಚಿಲ್ಲಿ 5 ನಂಬರ್ ಎಸಿ ಒಣಮೆಣಸಿನಕಾಯಿ 8,000 ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಗುಂಟೂರು ಕೃಷಿ ಮಾರುಕಟ್ಟೆಯ ಮಿರ್ಚಿ ಬೆಲೆಗಳ ವಿವರಣೆ. ಇಂತಹ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.